ಸೆರೆ ಹಿಡಿದ 6 ತಿಂಗಳಲ್ಲಿ ಮೃದು ಸ್ವಭಾವವುಳ್ಳ ಮಾರ್ಪಾಡಾಗಿರುವ ಮತ್ತಿಗೋಡು ಕ್ಯಾಂಪ್ನ ಭೀಮಗುಂಡನಿಗೆ ಭೀಮ ಎಂದು ನಾಮಕರಣ ಮಾಡಲಾಗಿದೆ. ಅರಣ್ಯ ಇಲಾಖೆ ಮತ್ತಿಗೋಡು ಭೀಮಗುಂಡು ಅಲ್ಲಿ ಸೆರೆ ಹಿಡಿಯಲು ಟ್ರ್ಯಾಕ್ ಕಂಡು ಹಿಡಿದು 2002ರಲ್ಲಿ ಜುಲೈ 8ರಂದು ಭೀಮನಕಟ್ಟೆ ಬಳಿ ಆರಂಭಿಸಿದ ಅರಣ್ಯ ಇಲಾಖೆ ಭೀಮನನ್ನ ಗುರುತಿಸಿ ಅರವಳಿಕೆ ಮದ್ದನ್ನ ನೀಡಿ ಸೆರೆ ಹಿಡಿದಿತ್ತು. ಬಳಿಕ ಅದನ್ನ ಮತ್ತಿಗೋಡು ಕ್ಯಾಂಪ್ಗೆ ತಂದು ಕ್ರಾಲ್ನಲ್ಲಿಟ್ಟು ಪಳಗಿಸಲಾಗುತ್ತೆ. ಇನ್ನು ಸೆರೆ ಹಿಡಿದ ಒಂದೇ ವರ್ಷದೊಳಗೆ ಮೃದು ಸ್ವಭಾವಿಯಾಗಿ ಮಾರ್ಪಾಡಾದ ಮತ್ತಿಗೋಡು ಭೀಮಗುಂಡುಗೆ ಭೀಮ ಎಂದು ನಾಮಕರಣ ಮಾಡಲಾಗುತ್ತೆ. ಈಗಾಗಲೇ 8 ತಿಂಗಳ ಹಿಂದೆಯೇ ಕ್ರಾಲ್ನಿಂದ ಹೊರಗೆ ಬಂದಿರುವ ಭೀಮ ಮಾವುತ ಗುಂಡು ಕಾವಾಡಿಗ ನಂಜುಂಡಸ್ವಾಮಿ ಅವರ ಆರೈಕೆಯಲ್ಲಿ ಪಳಗಿದ್ದಾನೆ. ಇನ್ನು ಹೇಳಿದಂತೆ ಕೇಳುವುದರೊಂದಿಗೆ ಮೃದು ಸ್ವಭಾವಿಯೂ ಕೂಡ ಆಗಿದ್ದಾನೆ. 4 ವರ್ಷದ ಹಿಂದೆ ಕಾಡಾನೆ ಇದೀಗ ಸಾಕಾನೆ ಭೀಮನಾಗಿ ದಸರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳಲು ಆಯ್ಕೆಯಾಗಿದ್ದಾನೆ. ಹಳೆಯದನ್ನು ಮರೆತು ಹೊಸ ಅಧ್ಯಾಯವನ್ನ ಬರೆಯಲು ಮುಂದಾಗಿರುವ ಮತ್ತಿಗೋಡು ಕ್ಯಾಂಪ್ನಲ್ಲಿರುವ ಎಲ್ಲ ಆನೆಗಳ ಮಾವುತ ಕಾವಾಡಿಗಗಳ ಮೆಚ್ಚುಗೆಯನ್ನ ಕೂಡ ಭೀಮ ಪಡೆದಿದ್ದಾನೆ. ಈ ಬಾರಿ ದಸರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳಲು ಮೊದಲ ತಂಡದಲ್ಲಿಯೇ ಕರೆತರಬೇಕೆಂದು ಭೀಮ ಆನೆಯನ್ನ ಗುರುತಿಸಲಾಗಿದ್ದು, ನಿರೀಕ್ಷೆಯಂತೆ ಮೊದಲ ತಂಡದಲ್ಲೇ ಆಗಮಿಸಿದ್ದಾನೆ. ಸುಮಾರು 50 ದಿನ ಮೈಸೂರು ಅರಮನೆ ಆವರಣದಲ್ಲಿ ಬೀಡು ಬಿಡೋದೊಂದಿಗೆ ದಸರಾ ಮಹೋತ್ಸವದ ತರಬೇತಿಯನ್ನ ಕೂಡ ಪಡೀತಾ ಇದ್ದಾನೆ.